ನಾನು ಇವತ್ತು ಯುವ ಕಾಂಗ್ರೆಸ್ನ ಚುನಾವಣೆಗೆ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಎಲೆಕ್ಷನ್ ನಿಂತಿದ್ದೇನೆ. ಅದರ ಪ್ರಯುಕ್ತ ನನ್ನ ಕ್ಯಾಂಪೇನನ್ನು ದೈವ ಕುರುಡುಮಲೆ ಗಣೇಶನ ಆಶೀರ್ವಾದದೊಂದಿಗೆ ಸ್ಟಾರ್ಟ್ ಮಾಡೋದಕ್ಕೆ ಬಂದಿದ್ದೀನಿ. ಈ ಕ್ಷೇತ್ರದ ಮಹಿಮೆ, ಕಾಂಗ್ರೆಸ್ ಪಕ್ಷದ ಶಕ್ತಿ ಎರಡು ಒಂದೇನೆ. ಯಾಕಂದರೆ ನಮ್ಮ ಕಾಂಗ್ರೆಸ್ ಪಕ್ಷದ ಯಾವುದೇ ಕಾರ್ಯ ಮಾಡಿದ್ರು ಕೂಡ ಈ ಕ್ಷೇತ್ರದಿಂದ ಪೂಜೆ ಮಾಡಿ ಒಂದು ಕ್ಯಾಂಪೇನ್ನ ಸ್ಟಾರ್ಟ್ ಮಾಡ್ತಾರೆ. ನಾನು ಕೂಡ ಅದೇ ದಾರಿಯನ್ನು ಹಿಡಿದು ಈ ಒಂದು ಕ್ಷೇತ್ರಕ್ಕೆ ಬಂದು ಆಶೀರ್ವಾದ ಪಡೆಯೋದಕ್ಕೆ ಬಂದಿದ್ದೀನಿ. ಈ ಎಲ್ಲ ಯುವ ಕಾಂಗ್ರೆಸ್ನ ನಾಯಕರುಗಳನ್ನು ನಾನು welcome ಮಾಡಿರೋದಕ್ಕೆ ಧನ್ಯವಾದ ಹೇಳ್ತೀನಿ. ಯುವ ಕಾಂಗ್ರೆಸ್ ಈ ಬಾರಿ ಅತಿ ಹೆಚ್ಚು ಮೆಂಬರ್ಶಿಪ್ ಆಗುತ್ತೆ ರಾಜ್ಯದಲ್ಲಿ. ಸುಮಾರು 15 ಲಕ್ಷಕ್ಕೂ ಹೆಚ್ಚು ಮೆಂಬರ್ಶಿಪ್ ಆಗುತ್ತೆ ಅಂತ ರಾಜ್ಯಾಧ್ಯಕ್ಷರಾದಂಥ DK Shivakumar ಸಾಹೇಬರು ಆಲ್ರೆಡಿ ಆಶ್ವಾಸನೆ ಕೊಟ್ಟಿದ್ದಾರೆ. 15ರಿಂದ 20 ಲಕ್ಷನೂ ಕೂಡ ಯುವಕರು ಯುವ ಕಾಂಗ್ರೆಸ್ಗೆ ಮೆಂಬರ್ ಆಗೋದ್ರ ಮುಖಾಂತರ ಒಂದು ಶಕ್ತಿಯನ್ನು ತುಂಬ್ತಾರೆ. ನಾನು ಅಂಥ ಯುವಕರಲ್ಲಿ ಕೇಳುವಂಥದ್ದು, ತಾವು ಮೆಂಬರ್ ಆಗೋದ್ರ ಮುಖಾಂತರ ಒಬ್ಬ ನಾಯಕನಾಗೋದಕ್ಕೆ ಇದೊಂದು ಹೆಜ್ಜೆ. ತಾವೆಲ್ಲ ಮೆಂಬರ್ಶಿಪ್ ಮಾಡಿ, ವೋಟನ್ನು ಮಾಡಿ ನಿಮ್ಮ ನಾಯಕತ್ವವನ್ನು ಬೆಳೆಸ್ಕೊಳ್ಳಿ. ಮತ್ತು ಯಾವ ನಾಯಕರು ಕೂಡ ಬ್ಯಾಕ್ಗ್ರೌಂಡ್ ಇಲ್ದೇ ಕೂಡ ಯಾವುದೇ ಸ್ಥಳದಿಂದ ಬಂದು ಕೂಡ ನಾಯಕರಾಗ್ಬೋದು ಅನ್ನೋದಕ್ಕೆ ಇದೊಂದು ಉದಾಹರಣೆ. ಯಾಕಂದರೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಕೂಡ BV Srinivas ಅವರು ಇದೇ ಎಲೆಕ್ಷನ್ ಮುಖಾಂತರ ಈ ಒಂದು ಬ್ಲಾಕ್ ಲೆವೆಲ್ನ ಯೂತ್ ಕಾಂಗ್ರೆಸ್ಸಲ್ಲಿ ಕಂಟೆಸ್ಟ್ ಮಾಡಿ ಇವಾಗ ರಾಷ್ಟ್ರಾಧ್ಯಕ್ಷರಾಗಿದ್ದಾರೆ. ಆ ರೀತಿ ಎಲ್ಲ ನಾಯಕರುಗಳು ಕೂಡ ಒಂದು ಮಟ್ಟಕ್ಕೆ ಹೋಗ್ಬೋದು, ನಾಯಕರಾಗ್ಬೋದು. ರಾಹುಲ್ ಗಾಂಧಿಯವರ ಚಿಂತನೆ ಈ ಒಂದು ಒಳ ಪ್ರಜಾಪ್ರಭುತ್ವದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಒಳಗೆ ಕೂಡ ಯುವಕರು ತಮ್ಮ ನಾಯಕನ ಗುರುತಿಸ್ಕೋಬೋದು ಅಂತ ಒಂದು ಸಿಸ್ಟಮ್ ಅಂತ ಇದ್ದರೆ ಅವರಿಗೆ ಧನ್ಯವಾದವನ್ನು ಹೇಳ್ತೇನೆ. ಜೊತೆಗೆ ನನ್ನ ಜೊತೆಯಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಗೆ ನಮ್ಮ ಸುನೀಲ್ ನಂಜೇಗೌಡರು ಕೂಡ ಕಂಟೆಸ್ಟ್ ಮಾಡ್ತಾ ಇದ್ದಾರೆ. ಅವರು ಕೂಡ ಸಹಕಾರ, ಅವರು ಕೂಡ ಓಟ್ ಹಾಕೋದ್ರ ಮುಖಾಂತರ ತಮ್ಮ ಬೆಂಬಲವನ್ನು ಸೂಚಿಸಬೇಕು. ಈ ಕೋಲಾರದಲ್ಲಿ ಅತಿ ಹೆಚ್ಚು ಮೆಂಬರ್ಶಿಪ್ ಅನ್ನು ಮಾಡೋದ್ರ ಮುಖಾಂತರ ನನಗೆ ಮತ್ತು ಯುವ ಕಾಂಗ್ರೆಸ್ಗೆ ಶಕ್ತಿ ತುಂಬುವಂಥ ಕೆಲಸವನ್ನು ಮಾಡಬೇಕು ಅಂತ ಎಲ್ಲರಲ್ಲೂ ಕೂಡ ಕೇಳ್ಕೊಂಡಿದ್ದೀನಿ. ಮತ್ತೆ ಈ ಕ್ಷೇತ್ರಕ್ಕೆ ಬಂದು ನನಗೆ ಬಹಳ ಖುಷಿಯಾಗಿದೆ. ಮತ್ತೆ ಗೆದ್ದು ಕೂಡ ಮತ್ತೆ ಈ ಕ್ಷೇತ್ರಕ್ಕೆ ಬರಬೇಕು ಅನ್ನೋ ಆಶೆಯನ್ನು ನಾನು ಹೊಂದಿದ್ದೇನೆ.
ಯಾವ ಅಜೆಂಡಾ ಇಟ್ಕೊಂಡು ಹೋಗ್ತಾ ಇದ್ದೀರಾ ಸರ್?
ಯುವ ಕಾಂಗ್ರೆಸ್ನಲ್ಲಿ ನೋಡಿ, ಯುವ ಕಾಂಗ್ರೆಸ್ ನಾಯಕನ ಸೃಷ್ಟಿ ಮಾಡೋದು ಅಂತಂದರೆ ರೂರಲ್ ಮಟ್ಟದಲ್ಲಿ ಬಹಳ ಮುಖ್ಯವಾಗಿದೆ. ಯಾಕಂದರೆ ನಾವು ಈಗಿರುವಂಥ ಅತಿ ಹೆಚ್ಚು ಸಚಿವರುಗಳು ಎಲ್ಲ ಯುವ ಕಾಂಗ್ರೆಸ್ NSU ಇಂದ ಬಂದಂಥವ್ರು. ಆ ದಾರಿಯನ್ನು ನಾವು ಹಿಡಿಬೇಕು. ರೂರಲ್ ಮಟ್ಟದಲ್ಲಿ ಅತಿ ಹೆಚ್ಚು ಮೆಂಬರ್ಶಿಪ್ಪನ್ನು ಮಾಡಬೇಕು, ಅತಿ ಹೆಚ್ಚು ನಾಯಕರನ್ನು ಸೃಷ್ಟಿ ಮಾಡಬೇಕು, ಗುರುತಿಸಬೇಕು ಅನ್ನೋ ದೃಷ್ಟಿ ನನ್ನಲ್ಲಿದೆ. ಮತ್ತು ಯಾವತ್ತೂ ಕೂಡ ಸದಾ ಹೋರಾಟದಲ್ಲಿ ನನ್ನ ಜೀವನ ನಡೆದಿದೆ. 7 ವರ್ಷ ಸತತವಾಗಿ NSUನ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ, ವಿದ್ಯಾರ್ಥಿಗಳ ಜೊತೆಯಲ್ಲಿದ್ದೆ. ಈಗೂ ಕೂಡ ರಾಜ್ಯ ಕಾರ್ಯಾಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೆ ಯುವ ಕಾಂಗ್ರೆಸ್ಸಲ್ಲಿ. ಮತ್ತು ಎಲೆಕ್ಷನ್ ಬಂದಿರೋದ್ರಿಂದ ರಾಜ್ಯ ಅಧ್ಯಕ್ಷ ಸ್ಥಾನಕ್ಕೆ ಎಲೆಕ್ಷನ್ ನಿಂತಿದ್ದೇನೆ. ಎಲ್ಲರ ಯುವಕರ ಆಶೀರ್ವಾದ ಇದ್ದರೆ ನಾನು ಈ ಬಾರಿನೂ ಕೂಡ ಅಧ್ಯಕ್ಷನಾಗಿ ರಾಜ್ಯಕ್ಕೆ ಮತ್ತು ರಾಷ್ಟ್ರಕ್ಕೆ, ದೇಶಕ್ಕೆ ಒಳ್ಳೆ ಕೆಲಸವನ್ನು ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಮತ್ತು ರಾಜ್ಯದಲ್ಲಿ ಅತಿ ಹೆಚ್ಚು ನಾಯಕರನ್ನು ಸೃಷ್ಟಿ ಮಾಡೋದನ್ನ ಗುರಿ, ಅದನ್ನ ಮಾಡೇ ಮಾಡ್ತೇನೆ.
ಅದೇ ಯುವ ಪೀಳಿಗೆಗೆ, ಅಂದರೆ ಯುವಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ ಯುವ ಸದಸ್ಯರು?
ನೋಡಿ, ಯುವ ಶಕ್ತಿಗೆ ಹೇಳೋದು ಒಂದೇನೆ ನಾನು, ನೀವೇನಾದರೂ ಚೇಂಜ್ ಮಾಡಬೇಕು ಜಗತ್ತನ್ನು ಅಥವಾ ತಮ್ಮ ಸರೌಂಡಿಂಗ್ ಇರುವಂಥ ಪರಿಸರವನ್ನು ಚೇಂಜ್ ಮಾಡಬೇಕು ಅಂದರೆ ರಾಜಕೀಯ ಒಂದು ಮೇಲ್ನೋಟಕ್ಕೆ ಒಂದು ಗುರಿ. ಯಾಕಂದರೆ ಬೇರೆ ಯಾವ ಯಾವ ಸ್ಥಾನ ತಗೊಂಡ್ರು ಕೂಡ ನೀವು ಆ ಪರಿಸರನ ಚೇಂಜ್ ಮಾಡೋದಕ್ಕೆ, ಆ ರೂಲರ್ನ ಚೇಂಜ್ ಮಾಡೋದಕ್ಕೆ, ಪರಿಸರನ ಸರಿ ಮಾಡೋದಕ್ಕಾಗಲ್ಲ. ರಾಜಕೀಯ ಒಂದು ಒಳ್ಳೆ ಹೆಜ್ಜೆ ಅಂತ ತಮ್ಮಲ್ಲಿ ನಾನು ಕೇಳ್ಕೊತೀನಿ. ತಾವು ನಾಯಕರಾದರೆ ಯಾವುದೇ ಸಂದರ್ಭದಲ್ಲೂ ಕೂಡ ಹೋರಾಟಕ್ಕಿರ್ಬೋದು, ಒಬ್ರಿಗೆ ಸಹಾಯ ಮಾಡೋದಕ್ಕಿರ್ಬೋದು, ಒಂದು ಒಳ್ಳೆ ಕೆಲಸ ಮಾಡೋದಕ್ಕಿರ್ಬೋದು, ಪರಿಸರವನ್ನು ಸರಿ ಮಾಡೋದಕ್ಕಿರ್ಬೋದು, ತಮ್ಮ ಸುತ್ತಮುತ್ತಲಿರುವಂಥ ಯಾವುದೇ ಘಟನೆಗಳನ್ನು ಸರಿ ತಪ್ಪನ್ನು ಸರಿದೂಗಿಸೋದಕ್ಕೆ ರಾಜಕೀಯ ಒಂದು ಪಕ್ಷಿ ನೋಟ ದಯಮಾಡಿ ಅದರಲ್ಲಿ ತಾವೆಲ್ಲ ಪಾಲ್ಗೊಳ್ಳಿ. ಯುವ ಕಾಂಗ್ರೆಸ್ ಅದಕ್ಕೆ ಒಂದು ದಾರಿದೀಪ ಆಗಿದೆ. ತಾವೆಲ್ಲರೂ ಬನ್ನಿ ಅಂತ ಎಲ್ಲ ಯುವಕರಲ್ಲಿ ಕೇಳ್ಕೊತೇನೆ.
ಮಂಜುನಾಥ್ ಗೌಡ್ರಿಗೆ.
ಹೆಚ್ಚಿನ ಸುದ್ದಿಗಳಿಗಾಗಿ MULBAGAL TIMES YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ.